Hi hello friends, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಲ್ಲಿ ನಾನು ನಮ್ಮೂರ ಜಾತ್ರೆಯಲ್ಲಿ ಏನೇನು ಶಾಪ್ ಮಾಡಿದೆ ಅಂತ ಕಂಪ್ಲೀಟಾಗಿ ಇವತ್ತಿನ ವ್ಲಾಗಲ್ಲಿ ತೋರಿಸ್ತೀನಿ. ಆ್ಯಂಡ್ ನಾನು ಸ್ವಲ್ಪ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಪ್ಪ ಅಂತಂದರೆ after a very long time ನಾನು ಶಾಪ್ ಮಾಡಿದ್ದೀನಿ ಜಾತ್ರೆಯಲ್ಲಿ. ಆ, ಇವಾಗ ಅನಿಸುತ್ತೆ, when we shop in mall or when we shop in Marwadi shop or when we shop in ಜಾತ್ರೆ, ಎಸ್ಪೆಷಲಿ ಫಾರ್ ಗರ್ಲ್ಸ್, ಹೆಂಗಂತಂದರೆ ಎಲ್ಲೇ ಶಾಪ್ ಮಾಡಲಿ, ಎಷ್ಟೇ ಕಾಸ್ಟ್ಲಿದೆ ಶಾಪ್ ಮಾಡಲಿ, they use it twice or three times ಅಷ್ಟೇ. ಎಸ್ ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಹಾಗಾಗಿ ಆ, ಎಲ್ಲೇ ಶಾಪ್ ಮಾಡಿದ್ರು ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ ಅಂತಾನೆ ಆ, ನನ್ನ ಒಂದು ಫೈನಲ್ ಶಾಪಿಂಗ್ದು ಒಂದು ಫೈನಲ್ ಕನ್ಕ್ಲೂಷನ್ಗೆ ಬಂದಿರೋದು. Because each and every ಏಜಲ್ಲೂ ಒಂದೊಂದು ಸ್ಟೇಜ್ ಇರುತ್ತೆ. ಸೊ ಏನು ಜಾತ್ರೆ ಸ್ಟಫ್ಸ್ ಎಲ್ಲ ತಗೊಂಡಾಗ ಈಗ ಹೇಗೆ ಫೀಲ್ ಆಗುತ್ತೆ ಅಂತಂದರೆ ವಾವ್ ಅಂತಾನೆ ಅನಿಸುತ್ತೆ. Because ಅದು ತುಂಬ ಜಾಸ್ತಿ ದುಡ್ಡು ಕೊಟ್ಟು ತೊಗೊಳೋದಕ್ಕಿಂತ ಕಮ್ಮಿ ದುಡ್ಡು ಕೊಟ್ಟು ಸ್ವಲ್ಪ ದಿವಸ ಯೂಸ್ ಮಾಡಿ ಅದು ಹಾಳಾದ್ಮೇಲೆ again if you take it ಅಂತಂದರೆ it you know ತುಂಬ ಚೆನ್ನಾಗಿರುತ್ತೆ. ನನ್ನ perception, I don't know about others. So ನನಗೆ ಖುಷಿ ಆಗ್ತದೆ. ಸೊ ಫಸ್ಟು ಗುಡಿಯನ್ಗೆ ನಾನು ಏನೇನು ತೊಗೊಂಡೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಇವತ್ತಿನ ವ್ಲಾಗಲ್ಲಿ, ಬನ್ನಿ. ಫಸ್ಟ್ ಗುಡಿಯಂಗೆ ಎರಡು ವಾಚ್ ತೊಗೊಂಡಿದ್ದೀನಿ ನೋಡಿ. ಒಂದು ಪಿಂಕ್ ಕಲರ್ದು, ಇನ್ನೊಂದು ಬ್ಲ್ಯಾಕ್ ಕಲರ್ದು. ಅವಳಿಗೆ ನಾವೆಲ್ಲ ವಾಚ್ ಹಾಕ್ಕೋತೀವಲ್ವ, ಸೊ ಅವಳಿಗೂ ತುಂಬಾ ಇಷ್ಟ ಆಗುತ್ತೆ ವಾಚ್ ಹಾಕ್ಕೊಳ್ಳೋದಕ್ಕೆ. ಆ್ಯಂಡ್ ಅವಳು ನನಗೂ ಕೊಡಿ ನನಗೂ ಕೊಡಿ ಅಂತ ಕೇಳ್ತಿರ್ತಾಳೆ ಯಾವಾಗಲೂ. ಸೊ ಹಾಗಾಗಿ ಅವಳಿಗೋಸ್ಕರ ಎರಡು ವಾಚ್ ತೊಗೊಂಡಿದ್ದೀನಿ, ಒಂದು ಪಿಂಕ್ ಕಲರ್ದು, ಇನ್ನೊಂದು ಬ್ಲ್ಯಾಕ್ ಕಲರ್ದು. ಆ್ಯಂಡ್ ವಾಚ್ ಆದಮೇಲೆ ನೆಕ್ಸ್ಟ್ ಥಿಂಗ್ ಬಂದು ಇದು ಒಂದು ಕಲರ್ ರೈನ್ಬೋ ಸ್ಪ್ರಿಂಗ್ ಅಂತ ಇದೆ. This is very good. ಮಕ್ಕಳಿಗೆ ಆಟ ಆಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ, ಏ ಇದು ಈ ಬ್ಯಾಂಗಲ್ಲು ಗುಡಿಯನ್ ಫ್ರೆಂಡ್ ಆದ್ಯ ತಗೊಂಡಿದ್ಲು ಇದನ್ನ. ಅವಳಿಗೆ ತುಂಬಾ ಏನೋ ಇಷ್ಟ ಆಯಿತು. ನಾನು ಕೊಡ್ಸಿರ್ಲಿಲ್ಲ ಅವಳಿಗೆ. ಅವಳು ನಮ್ಮ ಮಮ್ಮಿ ಹತ್ರ, ಮಮ್ಮಿ ಆದ್ಯ ಅಜ್ಜಿ ಆದ್ಯ ಹತ್ರ ಇದೆ, ನನಗೂ ಕೊಡಿಸು ಅಜ್ಜಿ, ನನಗೂ ಕೊಡಿಸು ಅಜ್ಜಿ ಅಂತ ಕೇಳಿ ಕೇಳಿ ಆ, ತಗೊಂಡಿದ್ದಾಳೆ ಈ bangle. You know it is very nice actually. ನಾವು ಕೂಡ ಯೂಸ್ ಮಾಡ್ಬೋದು. Perfect match for my dress ಅನ್ಕೊತೀನಿ. ಆ್ಯಂಡ್ ಇದೊಂದು ಇದೊಂದಾದಮೇಲೆ ಇದೊಂದು ಕಂಪ್ಲೀಟ್ ಕ್ಲಿಪ್ಗಳ ಸೆಟ್ ತೊಗೊಂಡಿದ್ದೆ. ಈ ಕ್ಲಿಪ್ಗಳ ಸೆಟ್ಟನ್ನು ನೀವು ಎಷ್ಟೇ ತೊಗೊಂಡ್ರು ಏನೋ ಅದು ಎಲ್ಲಿ ಹೋಗ್ತವೆ ಅಂತ ಗೊತ್ತಾಗಲ್ಲ. ಎಸ್ಪೆಷಲಿ ಕ್ಲಿಪ್ ಸೆಟ್ ಮತ್ತು ಏನು rubber band sets. Okay, worst experience ನನಗೆ. ತಗೊಂಡು ತೊಗೊಂಡು ಸಾಕಾಗೋಗಿದೆ. ಇವಾಗ ನನಗೆ ತಗೋತಿದ್ದೆ ಫಸ್ಟು, ಈಗ ಗುಡಿಯಂಗೆ ತಗೋತಾ ಇದ್ದೀನಿ. ಸೊ ಇದು ನಾನು ತಗೊಂಡೆ ಅನ್ನೋದಕ್ಕಿಂತ ನಮ್ಮ ಮಮ್ಮಿ, ಆ, ಇದೆಲ್ಲದಕ್ಕೂ ಮೇಯ್ನ್ ಕ್ರೆಡಿಟ್ಸ್ ಅಂತಂದರೆ ನಮ್ಮ ಮಮ್ಮಿಗೇನೆ ಹೋಗಬೇಕು, because she is desperate and ಅವ್ರಿಗೆ ಏನು ಮಿಸ್ ಆಗ್ತದೆ ಅಂತ ಗೊತ್ತಾದ್ರೂ ಅದನ್ನು ಫಸ್ಟು ಅವರು ಐಡೆಂಟಿಫೈ ಮಾಡ್ತಾರೆ, ಫಸ್ಟ್ ಅದನ್ನು ಅವರು ತಗೋತಾರೆ. ನಾನು ಸ್ವಲ್ಪ ತೊಗೊಂಡ್ರಾಯ್ತು ಬಿಡು, ಮಾಡಿದ್ರಾಯ್ತು ಬಿಡು ಅಂತ ಈ ಥರ ಕ್ಯಾಟಗರಿ ಸೇರ್ಕೋತೀನಿ. But my mom is not like that. She is very you know active in all the things. Thing ಬಂದು ನಾನು ಮೊದಲೇ ಹೇಳ್ದಂಗೆ ಅದು ಬಂದು ಕ್ಲಿಪ್ ಸೆಟ್ ಆದಮೇಲೆ ರಬ್ಬರ್ ಬ್ಯಾಂಡ್ಸು ಸೆಟ್ ತೊಗೊಂಡಿದ್ದೀವಿ ನೋಡಿ. ಇದು ಕಲರ್ ಕಲರ್ ರಬ್ಬರ್ ಬ್ಯಾಂಡ್ಸು ಮತ್ತು ಇದು ಫುಲ್ ಬ್ಲ್ಯಾಕ್ ಕಲರ್. ಅವಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಜುಟ್ಟು ಹಾಕಬೇಕಾದ್ರೆ ಯಾವ್ದ್ಯಾವುದೋ ಕಲರ್ ಹಾಕಿದ್ರೆ ಚೆನ್ನಾಗಿರಲ್ಲ. ಯೂಶ್ವಲಿ ನಾನು ಆ ಥರ ಹಾಕಲ್ಲ. ಸೊ ಹಾಗಾಗಿ ಸಿಂಪಲ್ ಆಗಿರೋದು ಇದು ಅಷ್ಟೊಂದು ಹರ್ಟ್ ಕೂಡ ಆಗೋದಿಲ್ಲ ನಾವು ಆ ಜುಟ್ಟು ಹಾಕಿದಾಗ. ಸೊ ಹಾಗಾಗಿ ಸಾಫ್ಟ್ ಆಗಿದೆ, ಅದಕ್ಕೆ ಇದು ಎರಡು ತೊಗೊಂಡಿದ್ದೀನಿ ಸ್ಕೂಲ್ಗೆ ಹಾಕಲಿಕ್ಕೆ ಅಂದ್ಬಿಟ್ಟು. And one more pretty bag, this pretty bag, this is for Gudiya. ಈ ಬ್ಯಾಗ್ನ ನಾನು ಕಮರ್ಷಿಯಲ್ ಸ್ಟ್ರೀಟ್ ಶಾಪಿಂಗಲ್ಲಿ ಹೋದಾಗಲೇ ನನಗೆ ಕಣ್ಣಿತ್ತು, ಇದು ಒಂದು ಗುಡಿಯನಿಗೆ ತಗೋಬೇಕು ಅಂತ. ಅಲ್ಲಿ they told me around two hundred rupees, two ಹಂಡ್ರೆಡ್ಗಿಂತ ಕಮ್ಮಿನೇ ಕೊಡೋದಿಲ್ಲ ಅಂತ ಹೇಳಿದ್ರು. ನನಗೆ ಜಾತ್ರೆಯಲ್ಲಿ ಹಂಡ್ರೆಡ್ ರುಪೀಸ್ಗೆ ಸಿಕ್ತು. You believe it or not, which is very cute. See, this looks very and ಇದನ್ನು ನನ್ನ ಗುಡಿಯ ಕ್ಯಾರಿ ಮಾಡ್ತಾಳೋ ಇಲ್ವೋ, ಬಟ್ ಇದು ನೋಡೋದಕ್ಕೆ ತುಂಬ ಕ್ಯೂಟಾಗಿತ್ತು, ಅದಕ್ಕೋಸ್ಕರ ತೊಗೊಂಡೆ. ಈ ಥರ ಕ್ಯೂಟ್ ಕ್ಯೂಟಾಗಿರೋ ಅಷ್ಟು ಒಂದಷ್ಟು ವೆರೈಟಿ ಬ್ಯಾಗ್ಸ್ಗಳು ನನ್ನ ಹತ್ರ ಇದೆ, which I am not using it. ನಾನು ಅದನ್ನು ಇಷ್ಟ ಆಯಿತು ಅಂತ ಜಪಾನಿಂದ ಕೂಡ ತಂದಿದ್ದೀನಿ. ನಾನು ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ಸ್ಗಳಲ್ಲಿ ತೋರಿಸ್ತೀನಿ. ಇದು ಒಂದು ಗುಡಿಯಂಗೆ ತೊಗೊಂಡೆ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ this two bangles, ಇದು ಎರಡು ಬ್ಯಾಂಗಲ್ಲು ಶ್ರೀನಿಕಾಗೆ ನಮ್ಮ ಪಕ್ಕದ ಮನೆ ಅಕ್ಕ ಇದ್ದಾರೆ, ಅವ್ರು ಗಿಫ್ಟ್ ಮಾಡಿದ್ದು. ಸೊ ಒಂದು ಗೋಲ್ಡನ್ ಕಲರು, ಇನ್ನೊಂದು ಪಿಂಕ್ ಕಲರ್ ಇದೆ. ಇದೆರಡು ನಮ್ಮ ಮನೆ ಪಕ್ಕ ಶಕ್ಕು ಅಕ್ಕ ಅಂತ ಇದ್ದಾರೆ, ಅವರು ಗಿಫ್ಟ್ ಮಾಡಿದ್ದು ಶ್ರೀನಿಕಾಗೆ. Which looks very pretty light. ಇದೊಂದು ಲೈಟ್ ಪಿಂಕ್ ಇದೆ, ಇನ್ನೊಂದು ಗೋಲ್ಡನ್ ಕಲರ್. ಇದು ನಂಗೆ ಬೇಕಾಗಿತ್ತು. ಸೊ ಗುಡಿಯಂಗೆ ಏನೂ ಕೊಡಿಸಿಲ್ಲ ಅಂತ ಅವರು ಇದನ್ನು ಗುಡಿಯಂಗೆ ಕೊಡಿಸಿದ್ದಾರೆ. ಇದು ಆಲ್ಮೋಸ್ಟ್ ಫೋರ್ ಡಜನ್ಸ್ ಇದೆ ಬ್ಯಾಂಗಲ್ಸ್, ಇದು ಫೋರ್ ಡಜನ್ ಬ್ಯಾಂಗಲ್ಸ್ ಇದೆ ಇದರಲ್ಲಿ. ಅದಾದಮೇಲೆ ಇದು ಕ್ಲಿಪ್ಪು, ಇದು ಒನ್ ಸೆಟ್ ಆಫ್ ಕ್ಲಿಪ್ಪು ಶಕ್ಕು ಅಕ್ಕನೇ ಕೊಡಿಸಿದ್ದು ಗುಡಿಯಾಗೆ. ಆ್ಯಂಡ್ ಇದು ಮಮ್ಮಿ ತೊಗೊಂಡಿದ್ದು ಗುಡಿಯಾಗೆ. ನಾನೇನು ತೊಗೊಂಡಿಲ್ಲ ಗುಡಿಯಾಗೆ, ಸಿನ್ಸ್ ಮಮ್ಮಿನೇ ಎಲ್ಲನೂ ಶಾಪಿಂಗ್ ಮಾಡಿದ್ದಾರೆ ಗುಡಿಯನ್ಗೋಸ್ಕರ, ನಾನೇನು ಶಾಪ್ ಮಾಡಿಲ್ಲ. ಸೊ ಇದು ಶಕ್ಕು ಅಕ್ಕ ಕೊಡಿಸಿದ್ದು, ಇದು ಮಮ್ಮಿ ಕೊಡಿಸಿದ್ದು. ಆ್ಯಂಡ್ ಮಮ್ಮಿ ಇದು ಒಂದು ಹೇರ್ ಪಿನ್ ಸೆಟ್ನ ತೊಗೊಂಡಿದ್ದಾರೆ. ಅದಾದಮೇಲೆ ನಾನು ಇದು ಈ ಥರ ಜಾರ್ಗಳನ್ನ ತೊಗೊಂಡಿದ್ದೀನಿ, ಸೆರಾಮಿಕ್ ಜಾರ್ಸ್. ಇದು ಸ್ವಲ್ಪ ಕಾಸ್ಟ್ಲಿ ಇದೆ ಬ್ಯಾಂಗ್ಳೂರಲ್ಲಿ, ಸೊ ಹಾಗಾಗಿ ನನಗೆ ತುಂಬ ಕಮ್ಮಿ ರೇಟಿಗೆ ಸಿಕ್ತು. ಸಿ, ಇದು ಒಂದು ಆ್ಯಂಡ್ ಟೂ ಜಾರ್ಸ್ ತೊಗೊಂಡಿದ್ದೀನಿ. ಆ್ಯಂಡ್ ವೈಟ್ ಕಲರ್ ಒಂದಿರಲಿ ಅಂತ ತೊಗೊಂಡೆ. And this is black one. ಇನ್ನೊಂದಿಲ್ಲ ಈ ಥರದ್ದೇ ಇನ್ನೊಂದು ತೊಗೊಂಡಿದ್ದೀನಿ. I don't know where I kept this. ಈ ಥರದ್ದೇ ಇನ್ನೊಂದು ತೊಗೊಂಡಿದ್ದೀನಿ. Total two ceramics jars. ಅದಾದಮೇಲೆ have taken a pot also. ಒಂದು ನಿಮಿಷ. ಆ್ಯಂಡ್ ಅದಾದಮೇಲೆ ಶ್ರೀನಿಕಾ ಒಂದು ಕನ್ನಡಕ ಕೂಡ ತಗೊಂಡಿದ್ದಾಳೆ, ಜಾತ್ರೆ ಕನ್ನಡಕ. ಇದು ನಾವು ಕಾಲೇಜ್ ಸ್ಕೂಲ್ ಡೇಸಲ್ಲಿ ಇರ್ತಾ ಎಲ್ಲ ಯೂಸ್ ಮಾಡ್ತಿದ್ವಿ, ಏನಿದು ಜಾತ್ರೆ ಕನ್ನಡಕ, ಏನಿದು ಜಾತ್ರೆ ಕನ್ನಡಕ ಅಂತ. ಸೊ ಫೈನಲಿ ಗುಡಿಯಂಗೆ ಏನೇ ತಂದ್ಕೊಟ್ರು ಅವಳು ಹಾಳು ಮಾಡ್ಕೊತಾಳೆ. ಸೊ ಹಾಗಾಗಿ ಅವಳ ಖುಷಿಗೋಸ್ಕರ ಇದನ್ನು ತಗೊಂಡಿದ್ದೀನಿ. ಆ್ಯಂಡ್ ಒಂದು ಚೆನ್ನಾಗಿರೋದು ನಾನು ಮಾಲಲ್ಲಿ ತಗೊಂಡಿದ್ದೀನಿ ಅವಳಿಗಿದೆ, ಬಟ್ ಯಾವಾಗಲೂ ಅವಳಿಗೆ ಕೊಡೋದಿಲ್ಲ because ಅದನ್ನು ಹಾಳು ಮಾಡ್ಕೊತಾಳೆ ಅವಳು ಅಂತ. ಆಮೇಲೆ ಎರಡು ಚಪ್ಪಲಿಗಳನ್ನು ತೊಗೊಂಡಿದ್ದೀನಿ. ಒಂದು ಅದು ಶೂಸ್, ಇದು ಎರಡೂ ಫಂಕ್ಷನ್ ವೇರ್ಸೆ, ಯಾವುದು ಇದಿಲ್ಲ, ಏನಂದರೆ ರೆಗ್ಯುಲರ್ ಯೂಸ್ ಅಲ್ಲ, ಫಂಕ್ಷನ್ ಯೂಸ್. ಒಂದು ಸತಿ ಹಾಕ್ಕೋಬೋದು ಅಷ್ಟೇ, ಒಂದು ಸತಿ ಒಂದು ಫಂಕ್ಷನ್ಗೆ ಹಾಕ್ಕೊಂಡು ಇಡ್ಬೋದು, ಆ ಥರ ಟೈಪ್ ಇದು. ಸೊ ನೋಡ್ಬೋದು ನೀವೇ. ಆ್ಯಂಡ್ ಇನ್ನೊಂದು ಶೂಸ್ ತೊಗೊಂಡಿದ್ದೀನಿ, ಟ್ರೆಡಿಷ್ನಲ್ ವೇರ್, ಎತ್ನಿಕ್ ವೇರ್ಸ್ಗೆಲ್ಲ ಹಾಕ್ಕೊಳ್ಳೋದಕ್ಕೆ ಅಂತ ಇದು ಒಂದು shoes. So this is completely my mom selection, not mine. Complete ಜಾತ್ರೆ ಐಟಮ್ಸ್ ಎಲ್ಲನೂ ಶ್ರೀನಿಕಾಗೆ ಶಾಪ್ ಮಾಡಿರೋದು ಮಮ್ಮಿನೇ. All credit goes to my mom only. ಒಂದು ಸಿರಾಮಿಕ್ಸ್ ಪಾಟ್ ಆದಮೇಲೆ ನಾನು ಇದನ್ನು ತೊಗೊಂಡಿದ್ದೀನಿ, ಮಣ್ಣಿನ ಮಡಕೆ, ಮಣ್ಣಿಂದಿದು ನೋಡಿ. ಒಂದು ಇದು ಇಷ್ಟು ದೊಡ್ಡದು ತೊಗೊಂಡಿದ್ದೀನಿ, ಇನ್ನೊಂದು ಪಲ್ಯ ಏನಾದರೂ ಮಾಡ್ಕೊಂಡು ತಿನ್ನೋಕ್ಕೆ. ಸೊ ಏನಕ್ಕಪ್ಪ ಅಂತಂದರೆ ನಮ್ಮ ಮನೇಲಿ ಮಮ್ಮಿ ಹತ್ರ ಒಂದು ಮಡಕೆ ಇದೆ, ಮೀನು ಸಾಂಬಾರು ಎಲ್ಲ ಅದ್ರಲ್ಲಿ ಮಾಡ್ತಾರೆ, which taste very good. So ಹಾಗಾಗಿ ನಾನು ಇನ್ನು ಮೇಲೆ ಸೊ ಆಲ್ರೆಡಿ ನನ್ನ ಏನು ಮ್ಯಾರೇಜ್ ಲೈಫ್ನ ಸ್ಟಾರ್ಟ್ ಮಾಡಿ ಫೋರ್ ಇಯರ್ಸ್ ಆಗ್ತಾ ಬಂತು. ಸೊ ಇನ್ಮೇಲೆ and my twenty twenty four resolution would be like this, like ನಾನು ನನ್ನ ಫ್ಯಾಮಿಲಿ ಹೆಲ್ತ್ ಆ್ಯಂಡ್ ನನ್ನ ಹೆಲ್ತ್ಗೋಸ್ಕರ ಮೇಜರಾಗಿ ನಾನು ವರ್ಕ್ ಮಾಡೋಣ ಅಂತ ಇದ್ದೀನಿ. Yes, we are healthy, but we wanted to be a more healthy ಅನ್ನೋ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ನಾನು ಈ ಇಯರ್ನ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಅದಕ್ಕೋಸ್ಕರನೇ ಈ ಪ್ರಿಪ್ರೇಷನ್ಸ್ ಎಲ್ಲ. ಆ್ಯಂಡ್ ನೀರು ಕುಡಿಬೇಕಾದ್ರೂ ಅಷ್ಟೇ ಮಣ್ಣಿನ ಮಡಿಕೆಯಲ್ಲಿ ನೀರು ಇಟ್ಕೊಂಡು ಕುಡಿಬೇಕು ಅಂತ ಹೇಳ್ತಾರೆ, ತುಂಬಾ ಒಳ್ಳೆಯದು. Since Bangalore peoples we used you know lots of filter water ಅಲ್ವಾ, ಸೊ ಅದರಲ್ಲಿ ಏನೂ ಇರಲ್ಲ ಸಾರಾಂಶ. ಅದಕ್ಕೋಸ್ಕರ ನಾವು ಫಿಲ್ಟರ್ ವಾಟರ್ನ ಕುಡಿಬೇಕು. I mean filter ವಾಟರ್ನ ಐದರ್ ತಾಮ್ರದ ಪಾತ್ರೆಯಲ್ಲಿ ಅಥವಾ ಈ ಥರ ಮಣ್ಣಿನ ಮಡಿಕೆಯಲ್ಲಿ ಇಟ್ಕೊಂಡು ಕುಡಿಬೇಕು ಅಂತ ಹೇಳ್ತಾರೆ. ಸೊ ಅದು ಒಂದು ಕಾನ್ಸೆಪ್ಟ್ ನನ್ನ ಮೈಂಡಲ್ಲಿದೆ. ಅದಾದಮೇಲೆ ಟಾಯ್ಸ್ ಅಂತ ಏನೂ ಕೊಡ್ತಿಲ್ಲ ಗುಡಿಯನ್ಗೆ, because ಅದನ್ನು ಹಾಳು ಮಾಡ್ಕೊಂಡು ಬಿಡ್ತಾಳೆ ಬೇಗ. ಆಮೇಲೆ ಇಲ್ಲಿಂದ ಅಲ್ಲಿಗೆ ಕ್ಯಾರಿ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ನನಗೆ ಅಫೋರ್ಡಬಲ್ ರೇಂಜಲ್ಲಿ ಏನು ಸಿಕ್ಕಿದೆ, ಏನು ಸಿಗುತ್ತೆ ಅಂತ ನನಗೆ ನನಗನ್ನಿಸ್ತು. ಸೊ ಅಷ್ಟನ್ನು ಮಾತ್ರ ನಾನು ಶಾಪ್ ಮಾಡಿದ್ದೀನಿ. ರೆಸ್ಟ್ ಆಲ್ the things, ಅವಳ ಹತ್ರ ಟಾಯ್ಸ್ ಇದೆ. ಎಷ್ಟೇ ಟಾಯ್ಸ್ ಇದ್ರೂ ಮಕ್ಕಳು ಟಾಯ್ಸಲ್ಲಿ ಆಟ ಆಡಲ್ಲ. ಸೊ ಹಂಗಾಗಿ ಅದ್ರದ್ದೇನು ನಾನು ಕೊಡಿಸಿಲ್ಲ. ಮೇ ಬಿ ಈ ಥರದ್ದೆಲ್ಲ ಯೂಸ್ ಆಗುತ್ತೆ ಅನ್ಕೊತೀನಿ ಶ್ರೀನಿಕಾಗೆ. ತುಂಬ ನೆಕ್ ಪೀಸಸ್ಗಳನ್ನ ನೋಡಿದೆ ನಾನು. ಬಟ್ ಏನಪ್ಪ ಅಂತಂದರೆ ನೆಕ್ ಪೀಸಸ್ಸು ಜಾತ್ರೆಯಲ್ಲಿ ಒಂದು ಸತಿ ಯೂಸ್ ಮಾಡ್ಬೋದು ಅಷ್ಟೇ. ಆ, ಪದೇ ಪದೇ ಅದನ್ನು ನಾವು ಯೂಸ್ ಮಾಡೋದಕ್ಕಾಗಲ್ಲ. ಮಣಿ ಸರಗಳು ನೋಡಿದೆ ಅವಳಿಗೆ ಸಿಗ್ ಸಿಗತ್ತಾ ಅಂತ ಅಂದ್ಬಿಟ್ಟು, ಅದು ಸಿಕ್ಕಿಲ್ಲ ಅವಳಿಗೆ. ಸೊ ಅದು ಒಂದು pending because she is a girl ಅಲ್ವಾ? ಲೈಕ್ ಸ್ಕೂಲ್ಗೆಲ್ಲ ಹೋಗ್ತಾ ಫಂಕ್ಷನ್ಸ್ ಇರುತ್ತೆ. So girls are you know earring ಆಗಿರ್ಬೋದು, ಸರ, ಬಳೆ, ಕಾಲ್ಗೆಜ್ಜೆ ಎಲ್ಲ ಮ್ಯಾಟ್ರ್ ಆಗುತ್ತೆ ಹೆಣ್ಮಕ್ಳಿಗೆ. So I used to do when I was small. Mummy ಎಲ್ಲ ತೆಕ್ಕೊಡ್ತಿದ್ರು. ಸ್ವಲ್ಪ ಮೆಚೂರಿಟಿ ಬಂದಾಗ ಅಷ್ಟಷ್ಟು. ಆಮೇಲೆ ಈಗ ರೀಸೆಂಟ್ ಡೇಸಲ್ಲಂತೂ ಫುಲ್ ವರ್ಸ್ಟ್ ಆಗಿಬಿಡ್ತೀನಿ. ಏನೋ ತಲೆ ಕಟ್ಕೊಂಡ್ಬಿಡ್ತೀನಿ, ಯಾವುದೋ ಒಂದು ಚಪ್ಪಲಿ ಹಾಕ್ಕೊಂಡ್ಬಿಡ್ತೀನಿ, ಹೆಂಗೋ ಓಡಾಡ್ತಾ ಇರ್ತೀನಿ. I am like this this days, but ಶ್ರೀನಿಕಾಗೆ ಆ ಥರ I cannot let go like that. But ಸ್ಕೂಲ್ಗಾದ್ರೂ ಅವಳಿಗೆ ಒಂದು ಸ್ವಲ್ಪ ಆ ಥರದನ್ನೆಲ್ಲ ಹಾಕಬೇಕಲ್ಲ. ಸೊ ನನಗೆ ಈ ಈ ವ- ಈ ಥರ ಒಂದು ಬ್ಯಾಂಗಲ್ ಸೆಟ್ಸು ತುಂಬಾ ಇಷ್ಟ ಆಯಿತು, rather than going you know different different things. ಟ್ರೆಡಿಷ್ನಲ್ಗೂ ಆಗುತ್ತೆ. ಆಮೇಲೆ ಯೂಶ್ವಲಿ ಟ್ರೆಡಿಷ್ನಲ್ಸಿಗೆ ಮಾತ್ರನೇ. ಇನ್ನು ಪ್ಯಾಂಟೆಲ್ಲ ಹಾಕಿದ್ರೆ ನಾನೇನು ಹಾಕಲ್ಲ ಈ ಥರದನ್ನೆಲ್ಲ. ಸೊ ಅಷ್ಟೊಂದು ಕಲೆಕ್ಷನ್ಸ್ ಎಲ್ಲ ಏನೂ ಇಲ್ಲ ನಂದು. ಪ್ಲಾಸ್ಟಿಕ್ಸ್ ಪ್ಲಾಸ್ಟಿಕ್ ಬ್ಯಾಂಗಲ್ಸ್ ಎಲ್ಲ ಏನೂ ತೊಗೊಂಡಿಲ್ಲ. ಇನ್ ಕೇಸ್ ಎಲ್ಲಾದರೂ ಹೋದಾಗ ನನಗೆ ಇಷ್ಟ ಆದರೆ I would like to buy. ಆ ಥರ ಇದೆ ನಂದು. ಸೊ ಇದು ಒಂದು bangle. She like this bangle so much. ಇದನ್ನು ಇಲ್ಲಿ ಕೊಟ್ಟಿಲ್ಲ ಅವಳಿಗೆ, because ಆಟ ಆಡ್ ಇಲ್ಲೇ ಆಟ ಆಡ್ಬಿಟ್ಟು ಹಾಳು ಮಾಡಿಬಿಡ್ತಾಳೆ ಅಂತ ಅಂದ್ಬಿಟ್ಟು, ಅಲ್ಲಿಗೆ ಹೋದ್ಮೇಲೆ ಅವಳು ಏನಾದರೂ ಮಾಡ್ಕೊಳ್ಳಿ ಅಂತ. ಇವಾಗ already since I'm started doing packing and all, so ಒಂದು ವ್ಲಾಗ್ ಮಾಡಬೇಡ ಅಂತ ಅಂದ್ಬಿಟ್ಟು ನಾನು ಎಲ್ಲದು ಐಟಮ್ಸ್ಗಳನ್ನ ತೊಗೊಂಡಿದ್ದೀನಿ. ಆ್ಯಂಡ್ ನಾನು ತೊಗೊಂಡಿರೋ ಐಟಮ್ಸ್ ಇಷ್ಟೇ. ಇದೆಲ್ಲ ಬ್ಯಾಂಗ್ಳೂರಲ್ಲೂ ಸಿಗುತ್ತೆ. Why I purchased all this things here ಅಂತಂದರೆ ಸ್ವಲ್ಪ ಕಮ್ಮಿ ಕಾಸ್ಟ್ಗೆ ನನಗೆ ಸಿಕ್ತು compare to Bangalore. So anyways, car ಇಲ್ಲೇ ಇರೋದ್ರಿಂದ I can take anything I want ಅಲ್ವಾ? ಸೊ ಮತ್ತು ಬಸ್ಸಲ್ಲೆಲ್ಲ ಓಡಾಡೋದಾದರೆ ಡೆಫಿನೆಟ್ಲಿ ನಾನು ಬಟ್ಟೆ ಬಿಟ್ಟರೆ ಇನ್ನೇನು ಕ್ಯಾರಿ ಮಾಡಲ್ಲ. ಆ ಕಾರಣಕ್ಕೋಸ್ಕರನೇ ಮ್, ಎಲ್ಲನೂ ತೊಗೊಂಡಿದ್ದೀನಿ. ಈ ಕುಡಿಯನ್ಗೆ ಮತ್ತು ನನಗೆ ಏನೇನು ಬೇಕು, ನಾನೇನು ತೊಗೊಂಡಿಲ್ಲ ಹೇಳಬೇಕು ಅಂತಂದರೆ. ಸೊ ಗುಡಿಯನ್ ಪರ್ಟಿಕ್ಯುಲರಾಗಿ ಏನೇನು ಬೇಕು ಅಂತಂದ್ಬಿಟ್ಟು ಎಲ್ಲನೂ ತೊಗೊಂಡಿದ್ದೀನಿ. ಸೊ ಗೈಸ್, ಇವತ್ತಿನ ವ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ತುಂಬ ತುಂಬ ರೀಸನೇಬಲ್ ಪ್ರೈಸಸ್ಗೆ ಸಿಕ್ಕಿದೆ ನನಗೆ, which is not so costly, is not so so less ಅಂತಲೂ ಇಲ್ಲ. ಈ ಇವಾಗ ಸ್ವಲ್ಪ ಸ್ಟ್ಯಾಂಡರ್ಡ್ ಆಗಿಬಿಟ್ಟಿದೆ ಕೆಲವೊಂದು ಥಿಂಗ್ಸ್ ಎಲ್ಲನೂ. ಏನು ಮಾಡಿದ್ರು ಅವರು ಲೆಸ್ ಪ್ರೈಸ್ಗೆ ಕೊಡೋದಿಲ್ಲ. ಸೊ ಹಾಗಾಗಿ ಆ, ಚೆನ್ನಾಗಿತ್ತು. ಆಲ್ರೆಡಿ ಹಾಳು ಮಾಡ್ಕೊಂಡ್ಬಿಡ್ತಾಳೆ ಇದು ವಾಚ್ ಕಿತ್ತಾಕೊಂಡ್ಬಿಟ್ಟಿದ್ದಾಳೆ ಗುಡಿಯ. ಏನಂದರೆ ಈ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಹೆಂಗೆ ಯೂಸ್ ಮಾಡಬೇಕು ಅಂತ. ಸೊ ಹಾಗಾಗಿ ಆ, ಗೈಸ್, ಹೇಗಿತ್ತು ಆ, ಇವತ್ತಿನ ಒಂದು ವ್ಲಾಗ್ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ನನಗೆ ಯಾವುದ್ರದ್ದು ಪ್ರೈಸ್ ಡಿಸ್ಕ್ಲೋಸ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಶಾಪ್ ಮಾಡಿರೋದಿಷ್ಟು, but I got all these things in a very best price ಅಂತಲೇ ಹೇಳ್ಬೋದು. ಆ್ಯಂಡ್ thank you ಶಕ್ಕು ಅಕ್ಕ for pretty gift for Gudiya. So ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮ್ಮನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ take care, love you all, bye bye.